ನಮಸ್ಕಾರ. ಕಲಾಗ್ರಾಮದಲ್ಲಿ ಇರುವ ರಾಷ್ಟ್ರೀಯ ನಾಟಕ ಶಾಲೆಯ ಕಿರು ರಂಗಮಂದಿರದ ಉದ್ಘಾಟನೆ ಇತ್ತು ಇವತ್ತು. ಯಾಕಂದ್ರೆ ಈ ನಾಲ್ಕು ವರ್ಷದಿಂದ ಪ್ರಯತ್ನ ಪಡ್ತಾ ಇದ್ವಿ ಒಂದು ಒಳ್ಳೆ ಏರ್ ಕಂಡೀಷನ್, ಯಾಕಂದ್ರೆ ಮಳೆ ಬಂದ್ರೆ ಬಿಸಿಲಲ್ಲಿ ಬಹಳ ತುಂಬಾ ಕಷ್ಟ ಆಗ್ತಾ ಇತ್ತು ಕ್ಲಾಸ್ ನಡೆಸೋದು. ಆ ಕ್ಲಾಸಿಗಾಗಿ ಮತ್ತು ಮೂರು ವರ್ಷದ ಕೋರ್ಸ್ ಮಾಡಬೇಕು ಅಂತ ಹೇಳಿ ಅದಕ್ಕೆ ವರ್ಕಿಂಗ್ ಸ್ಪೇಸ್ ಬೇಕು ಅಂತ ಹೇಳಿ ಡಿಮ್ಯಾಂಡ್ ತುಂಬಾ ವರ್ಷದಿಂದ ನಾವು ಪ್ರಯತ್ನ ಪಡ್ತಾ ಇದ್ವಿ. ಅದಕ್ಕೆ ಸುಯೋಗ ದಿನ ಇವತ್ತು, ಅದ್ರ ಉದ್ಘಾಟನೆ ಆಯಿತು. ಇನ್ನು ಕನ್ಸ್ಟ್ರಕ್ಷನ್ ಶುರು ಆಗುತ್ತೆ. ಕಳಕಳಿಯ ವಿನಂತಿ ಕನ್ನಡದಲ್ಲಿ ಏನು ಅಂತಂದ್ರೆ, ಈ ಸಂಸ್ಥೆಯನ್ನ ಬೆಳೆಸಬೇಕು, ಉಳಿಸ್ಬೇಕು. ಆಮೇಲೆ ಇಲ್ಲಿ ವಿದ್ಯಾರ್ಜನೆಯನ್ನ ಪಡೆಯುವಂತ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆಯ, ಆಮೇಲೆ ರಂಗಕರ್ಮಿಗಳಿಗೆ, ಯಾಕಂದ್ರೆ ಭಾರತ ದೇಶದಲ್ಲಿ ಎಲ್ಲಕ್ಕಿಂತ ಹೆಚ್ಚಾಗಿ ಪಾಸಾದವರು ಕರ್ನಾಟಕದವರು, ರಾಷ್ಟ್ರೀಯ ನಾಟಕ ಶಾಲೆ. ಆಮೇಲೆ ರಾಷ್ಟ್ರೀಯ ನಾಟಕ ಶಾಲೆ ಏನು ಅಂತಂದ್ರೆ ಏಷ್ಯಾದಲ್ಲಿ ಅತಿ ದೊಡ್ಡ ಒಂದು ಇನ್ಸ್ಟಿಟ್ಯೂಟ್ ಅದು. ಅಂಥ ಇನ್ಸ್ಟಿಟ್ಯೂಟ್ ಈ ಕರ್ನಾಟಕಕ್ಕೆ ಬಂದು ತುಂಬಾ ವರ್ಷ ಆಯ್ತು, ಬಟ್ ತುಂಬಾ ಜನಕ್ಕೆ ಗೊತ್ತಿಲ್ಲ. ನಿಮ್ಮ ಮೂಲಕ ಪ್ರಚಾರ ಆಗ್ಬೇಕು. ಆಮೇಲೆ ಇಲ್ಲಿ ವಿದ್ಯಾರ್ಥಿಗಳು ಹೆಚ್ಚು ಹೆಚ್ಚು ಭಾಗವಹಿಸ್ಬೇಕು, ಪಾರ್ಟಿಸಿಪೇಟ್ ಮಾಡಬೇಕು. ಆಮೇಲೆ ಅವರು ಬಂದು ಅದನ್ನ ಚಾನ್ಸ್ ಅನ್ನ ತಗೋಬೇಕು. ಯಾಕಂದ್ರೆ ತುಂಬಾ ಜನ ಅಪ್ಲೈ ಮಾಡೋದಿಲ್ಲ. ಯಾಕೆ ಅಪ್ಲೈ ಮಾಡೋದಿಲ್ಲ ಅಂತ ಗೊತ್ತಿಲ್ಲ. ಇಲ್ಲದೆ ಇದ್ರೆ ಬೇರೆ ಸ್ಟೇಟ್ನವ್ರು ಬಂದ್ಬಿಡ್ತಾರೆ. ಯಾಕಂದ್ರೆ ಸ್ಕೂಲನ್ನು ನಾವು ಬಂದ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ದಯವಿಟ್ಟು ಎಲ್ಲ ಕನ್ನಡಿಗರಲ್ಲಿ ಕಳಕಳಿಯ ವಿನಂತಿ ಏನಂತಂದ್ರೆ, ಈ ಸಂಸ್ಥೆ ಬೆಳೀತಾ ಇದೆ, ಆ ಬೆಳೆಯೋದಕ್ಕೆ ನೀರೇರಿತಾ ಅದನ್ನ ಬೆಳೆಸ್ಬೇಕು. ಜೊತೆಗೆ ಇಲ್ಲಿಯ ವಿದ್ಯಾರ್ಥಿಗಳು, ಇಲ್ಲಿಯ ರಂಗಕರ್ಮಿಗಳಿಗೆ ಒಂದು ಒಳ್ಳೆಯ ಆಡಿಟೋರಿಯಂ ಆಗ್ಬೇಕು ಅಂತ ಆಸೆ ಇತ್ತು, ಅದು ಆಗ್ತಾ ಇದೆ. ಅದಕ್ಕೆ ತುಂಬಾ ಸಂತೋಷ ವ್ಯಕ್ತಪಡಿಸ್ತೀನಿ. ಆಮೇಲೆ ಈ ಕನ್ನಡದ ಜನತೆಗೆ, ಕನ್ನಡ ನಾಡಿಗೆ ನಾನು ಯಾವತ್ತೂ ಚಿರಋಣಿ. ಯಾಕಂದ್ರೆ ಇಲ್ಲಿ ಹುಟ್ಟಿ ಬೆಳೆದ ನಾನು ಆ ದೆಹಲಿಯಲ್ಲಿ ಮೂವತ್ತು ವರ್ಷ ಇದ್ದು ಇಲ್ಲಿ ಬಂದಿದ್ದೀನಿ. ಯಾಕಂದ್ರೆ ಕನ್ನಡದ ಋಣವನ್ನ ತೀರಿಸ್ಕೊಳ್ಳೋಕೆ ಒಂದು ಒಳ್ಳೆಯ ಅವಕಾಶ ಇದೆ. ಅದು ಹಿಂಗೆ ಅನ್ಕೊಂಡು ನಾನು ಹಗಲು ರಾತ್ರಿ ಇಲ್ಲಿ ದುಡಿಯೋಕೆ ಬಂದಿದ್ದೀನಿ. ಅದಕ್ಕೆ ನೀವೆಲ್ಲ ನನಗೆ ಸಹಾಯ ಮಾಡಬೇಕು, ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಈ ಮೂಲಕ ತಮ್ಮಲ್ಲಿ ಕಳಕಳಿಯವಾಗಿ ಕೇಳ್ಕೊಳ್ತಾ ಇದ್ದೀನಿ.
ಒಂದು ಕೋರ್ಸನ್ನು ಮೂರು ವರ್ಷಕ್ಕೆ ಏರ್ಪಡಿಸಿ ಏನು?
ಧನ್ಯವಾದಗಳು. ಇದು ರಾಷ್ಟ್ರೀಯ ನಾಟಕ ಶಾಲೆಯಲ್ಲಿ ಮಾಸ್ಟರ್ ಕೋರ್ಸ್, ಅದು ಮಾಸ್ಟರ್ ಡಿಗ್ರಿ ಡೆಲ್ಲಿಯಲ್ಲಿರೋದು. Master degree P G diploma. ಇನ್ನೂ ಪಿ ಜಿ ಡಿಪ್ಲೊಮಾ ಆದರೆ ಇಲ್ಲಿ ವಿದ್ಯಾರ್ಥಿಗಳು ಅಲ್ಲಿ ದೆಹಲಿ ಅಂತಲ್ಲಿ ಹೋಗಿ ಭಾಷೆ ಬರದೇ ಇರುವಾಗ ಆ ಥರ ಬೇಡ. ಯಾಕಂದ್ರೆ ನನಗೆ ಭಾಷೆ ಪ್ರಾಬ್ಲಮ್ ಇರಲಿಲ್ಲ. ಯಾಕಂದ್ರೆ ತುಂಬ ಜನ ಇಲ್ಲಿ ಹೋದವರಿಗೆ ಅಲ್ಲಿ ಹಿಂದಿಯಲ್ಲಿ ಮಾಡ್ಬೇಕಲ್ಲ, ಅದಕ್ಕೋಸ್ಕರ ಈ ಜಗತ್ತೇ ಇಲ್ಲಿ ಮರಳಿ ನೋಡೋ ಹಾಗೆ ಮಾಡಿದ್ದೇನೆ. ಯಾಕಂದ್ರೆ ಅಲ್ಲಿಯವರು ಬಂದು ಇಲ್ಲಿ ಕನ್ನಡ ಕಲಿತು ಕನ್ನಡದಲ್ಲಿ ಮಾಡಬೇಕು. ಕನ್ನಡ ಇದು ಒಂದು ಕನ್ನಡ ಸೇವೆನೆ ನನಗೆ. ಯಾಕಂದ್ರೆ ಈ ಕನ್ನಡ ಸತ್ವವನ್ನ ಹೊರಗಡೆ ಹೋಗಿ ಕೆಲವೊಂದ್ಸರಿ ಜ್ಞಾನಪೀಠ ಅವಾರ್ಡ್ಗಳು ಎಷ್ಟಿದ್ದಾರೆ ಇಲ್ಲಿ, ಅವರ ಕೃತಿಗಳು ಇನ್ನೂ ಹಿಂದಿಗೆಲ್ಲ ಅನುವಾದ ಆಗ್ಬೇಕು, ಬೇರೆ ಭಾಷೆಗೆ ಅನುವಾದ ಆಗ್ಬೇಕು, ಅಲ್ಲಿ ಅವರು ಓದಬೇಕು, ಅಲ್ಲಿ ಅವರು ಕಲಿಬೇಕು. ಅದಕ್ಕೋಸ್ಕರ ಇದೊಂದು ಮೂರು ವರ್ಷದ ಕೋರ್ಸ್ ಆದ್ರೆ ಫುಲ್ ಫ್ಲೆಶ್ ಒಂದು ಪಿ ಜಿ ಡಿಪ್ಲೊಮಾ ಸಿಗುತ್ತೆ ಅವರಿಗೆ, ಜಾಬಿಗೆ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ಇದು ಮೂರು ವರ್ಷದ ಆಗ್ಬೇಕು ಅಂತ. ಯಾಕಂದ್ರೆ ಇದು ಮೂರು ವರ್ಷ ಅಂದ ತಕ್ಷಣ ದಿಲ್ಲಿಗೆ ಓಡ್ತಾರೆ ಎಲ್ಲ. ಅದಕ್ಕೆ ದಿಲ್ಲಿಗೆ ಹೋಗೋ ಬದಲು ದಿಲ್ಲಿಯಿಂದ ಇಲ್ಲಿ ಬರಬೇಕು. ಆಮೇಲೆ ನಮ್ಮ ಸೌ ದಕ್ಷಿಣ ಭಾರತದವರಿಗೆ ಇದೊಂದು ಒಳ್ಳೆ ಅವಕಾಶ ಆಗ್ಬೇಕು. ಕನ್ನಡದಲ್ಲೇ ನಮ್ಮ ಭಾಷೆಯಲ್ಲೇ ಮಾಡೋದಕ್ಕೆ ಬಹಳ ಅನುಕೂಲ ಆಗುತ್ತೆ. ನಾವು ದಿಲ್ಲಿಗೆ ಹೋಗೋದೇ ಬೇಡ, ಜಗತ್ತು ನಮ್ಮ ಹತ್ರ ಮರಳಿ ನೋಡ್ಬೇಕು, ಇಲ್ಲಿ ನೋಡ್ಬೇಕು. ಆಮೇಲೆ ಈ ಇನ್ಸ್ಟಿಟ್ಯೂಟ್ ಅನ್ನ ಆ ಮಟ್ಟಿಗೆ ಬೆಳೆಸ್ಬೇಕು ಅನ್ನೋದು ನನ್ನ ಆಸೆ.
ಸದ್ಯಕ್ಕೆ ಮೇಡಮ್, ಇಲ್ಲಿ ವಿದ್ಯಾರ್ಥಿಗಳು ಯಾವ್ಯಾವ ಸೌಲಭ್ಯಗಳಿದಾವೆ ಕನ್ನಡ?
ಹಾಸ್ಟೆಲ್ ಫೆಸಿಲಿಟೀಸ್ ಇದೆ. ಆಮೇಲೆ ಸೆಲೆಕ್ಟ್ ಆದ ಈ ಯಾಕಂದ್ರೆ ಆಲ್ ಓವರ್ ಇಂಡಿಯಾದ ಲೆವೆಲಲ್ಲಿ ಸೆಲೆಕ್ಷನ್ ಆಗುತ್ತೆ. ಆ ಸೆಲೆಕ್ಷನ್ ಅಲ್ಲಿ ಸೆಲೆಕ್ಟ್ ಆದವರಿಗೆ ಆರು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ಸಿಗುತ್ತೆ. ಆ ಸ್ಕಾಲರ್ಶಿಪ್ ಅಲ್ಲಿ ಅವರು ಓದು, ಬರಹ, ಮೆಸ್ಸು ಅದೆಲ್ಲ ನಡೆಸ್ತಾರೆ. ಜೊತೆಗೆ ಹಾಸ್ಟೆಲ್ ಬಿಲ್ಡಿಂಗ್ ಇದೆ, ಹಾಸ್ಟೆಲ್ ಫೆಸಿಲಿಟಿ ಇದೆ, ರೆಸಿಡೆನ್ಷಿಯಲ್ ಸ್ಕೂಲ್ ಇದೆ. ಇಲ್ಲೇ ಇರಬೇಕು, ಬೆಂಗಳೂರಲ್ಲೇ ಇದ್ರೂ ಇಲ್ಲಿ ಇರಬೇಕು. ಸೊ ಟ್ವೆಂಟಿ ಫೋರ್ ಅವರ್ಸ್ ಆ ಒಂದು ವಾತಾವರಣ ಅವ್ರಿಗೆ ಸಿಗುತ್ತೆ ಆ, ಅಭ್ಯಾಸ ಮಾಡೋದು.
ಇಲ್ಲಿ ಇಲ್ಲಿವರೆಗೆ ಎಷ್ಟು ಜನ ವಿದ್ಯಾರ್ಥಿಗಳು ತೇರ್ಗಡೆ ಆಗಿರ್ಬೋದು?
ಆ, ಪ್ರತಿ ವರ್ಷ ಇಪ್ಪತ್ತು ಅಂದ್ರೆ ಇದು ಹತ್ತನೇ ವರ್ಷ.
ಹ್ಮ್ ಅಂದ್ರೆ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು, ತೇರ್ಗಡೆ ಎಷ್ಟು ಜನ ಆಗಿ ಹೋಗಿರ್ಬೋದು?
ಅಲ್ಲ, ಇಪ್ಪತ್ತಿಪ್ಪತ್ತು ಜನ ಬ- ಪ್ರತಿ ವರ್ಷ ಪಾಸ್ ಆದವರು. ಇದು ಹತ್ತನೇ ಬ್ಯಾಚ್.
ಹತ್ತನೇ ಬ್ಯಾಚ್.
ಹಾ, ಸೊ ನೂರು ಅಲ್ಲ, ಸಾರಿ, ನೂರ ಇಪ್ ಎರಡು ನೂರು ಜನ ಪಾಸ್ ಆಗಿದ್ದಾರೆ.
ಕನ್ನಡಿಗ ವಿದ್ಯಾರ್ಥಿಗಳು ಜಾಸ್ತಿ ಬರ್ತಾರೆ ಹೆಂಗೆ?
ಈಗ ಬರ್ತಾ ಇಲ್ಲ, ಈಗ ಬರ್ಬೇಕು ಅವರು. ತುಂಬಾ ಜನಕ್ಕೆ ಗೊತ್ತಿಲ್ಲ. ಆಮೇಲೆ ಹೊರಗಡೆ ಕೂತ್ಕೊಂಡು ಏನೋ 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 ಮಾತಾಡ್ತಾರೆ. ಯಾಕಂದ್ರೆ ದೂರಿನ ಗುಡ್ಡ ನುಣ್ಣಗೆ, ಅಲ್ಲಿ ಹೋಗಿ ನೋಡೋಕೆ ಗೊತ್ತಾಗುತ್ತೆ ಏನಾಗುತ್ತೆ ಅಂತ. ಇದನ್ನ ಬೆಳೆಸ್ಬೇಕಾದ್ರೆ ಕಡಿಮೆ ಇದ್ರೆ ಅದನ್ನ ಆ ತೊಂದರೆಗಳನ್ನ ಹೋಗ್ಲಾಡಿಸಿ ಅದರಲ್ಲಿ ನಾವು ಬೆಳಿಬೇಕು. ಆಮೇಲೆ ಇಲ್ಲಿ ರಂಗಕರ್ಮಿಗಳು ಇನ್ವಾಲ್ವ್ ಆಗ್ಬೇಕು. ಅದಕ್ಕಾಗಿ ಮೊದಲಿಗೆ ನಾನು ಇಲ್ಲಿ ಬಂದು ನಾಲ್ಕು ವರ್ಷ ಆಯ್ತು. ನಾನು ಬಂದು ಮುಖ್ಯ ಇದು ಏನಂತಂದ್ರೆ ಇಲ್ಲಿಯೇ ಒಂದು ಆಡಿಟೋರಿಯಂ ಏನಿದೆಯಲ್ಲ, ಇನ್ಫ್ರಾಸ್ಟ್ರಕ್ಚರ್ ಏನಿದೆಯಲ್ಲ, ಅದು ಸ್ಟ್ರಾಂಗ್ ಆಗ್ಬೇಕು. ಅಂದಾಗ ಮಾತ್ರ ಆ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ. ಈಗ ಎಷ್ಟು ನಮಗೆ ಸೌಲಭ್ಯ ಕೊಡ್ತಾ ಇದಾರೆ ಅದರಲ್ಲೇ ಒಳ್ಳೇದಾಗಿ ನಡ್ಸೋಕ್ಕೆ ಪ್ರಯತ್ನ ಮಾಡ್ತಿದ್ದೀನಿ ಅಷ್ಟೇ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.